ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಆ, ಓ.
ಹಾಯ್, ನಿಮ್ಮ ಪ್ರೀತಿಯ ರಿಪೋರ್ಟರ್ ಚಂದ್ರು. ವೀಕ್ಷಕರೇ, ಪ್ರಪಂಚದಲ್ಲಿ ಮನುಷ್ಯರು ನಾಯಿ, ಕೋಳಿ, ಕುರಿ ಸಾಕಿರೋದು ನೋಡೇ ಇದ್ದೀರಾ? ಇಲ್ಲೊಬ್ಬ ಹುಲಿ, ಸಿಂಹ, ಚಿರತೆ, ಕಾಡು ಪ್ರಾಣಿಗಳನ್ನು ಸಾಕಿದಾನೆ. ಬನ್ನಿ ನೋಡೋಣ.
ಯಾರು ಸ್ವಾಮಿ ನೀವು ಇಲ್ಲೇನು ಮಾಡ್ತಾ ಇದ್ದೀರಾ?
ನಮಸ್ಕಾರ ದೊಡ್ಡವ್ರಿಗೆ.
ನಿನ್ನ ನಮಸ್ಕಾರ ಮೊದಲು ಇರಲಿ, ಫಸ್ಟ್ ಇಲ್ಲಿ ಯಾಕೆ ಬಂದೆ ಹೇಳು.
ಸುಮ್ಮನೆ ರೀ ಸ್ವಾಮಿ, ಮಾಡಕ್ಕೆ ಏನದ ಇಲ್ಲಿ, ಸುಮ್ಮನೆ ವಾತಾವರಣ ನೋಡ್ತಾ ಇದ್ದೀನಿ.
ಸರಿ ಸರಿ, ಇಲ್ಲಿ ಯಾಕೆ ಬಂದಿದ್ದೆ ಫಸ್ಟ್ ಹೇಳು. ಯಾವ ನಿಂದು?
ನನ್ನ ಹೆಸರು ರಿಪೋರ್ಟರ್ ಚಂದ್ರು, ನಮ್ಮೂರು ಬೆಂಗಳೂರು. ಇಲ್ಲಿಗೆ ಯಾಕೆ ಬಂದೆ ಅಂದರೆ,
ನಾನು ಅದನ್ನೇ ಕೇಳಿದ್ ಮಾರಯ್ಯ, ಫಸ್ಟ್ ಇಲ್ಲಿಗೆ ಯಾಕೆ ಬಂದೆ ಅದನ್ನು ಹೇಳು ಫಸ್ಟು.
ನಾನಿಲ್ಲಿ ಬಂದಿದ್ದು ನರಸಿಂಹ ನೋಡೋಕ್ಕೆ, ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಹೌದು, ಅವ್ರ ಬಗ್ಗೆ ತಿಳ್ಕೊಳಕ್ಕ? ಅವ್ರ ಬಗ್ಗೆ ತಿಳ್ಕೊಂಡು ಏನು ಮಾಡ್ತೀರಾ ನೀವು?
ಏನಿಲ್ಲ, ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಅವ್ರ ಮನೆ ಅಡ್ರೆಸ್ ಕೊಡ್ತೀರಾ ಸ್ವಲ್ಪ?
ಕೊಡೋದೇನೆ ಸ್ವಾಮಿ, ಬನ್ನಿ ಕರ್ಕೊಂಡು ಹೋಗ್ತೀನಿ. Come on, let's go.
ಹಾಂ, ಸೂಪರ್.
ಬನ್ನಿ ಸ್ವಾಮಿ. ನೋಡಿ, ಈ ರೋಡ್ ಹೆಂಗೋಗುತ್ತೋ ಹಂಗೇ ಹೋಗಿ ಒಳಗಡೆ ತಿರ್ಕೊಳ್ಳಿ, ಅಲ್ಲಿ ನರಸಿಂಹನ ಮನೆ ಸಿಗುತ್ತೆ ನಿಮಗೆ. ಬಟ್ ಆ ಮನೆ ಸ್ವಾಮಿ, ಆ ಮನೆಯವರು ಆ ಮನೇಲಿರೋರು ಮಾತ್ರ ರಾತ್ರಿ ಹೊತ್ತು ಮಾತ್ರ ಕಾಣಿಸ್ತಾರೆ. ಬಟ್ ಹಗಲೊತ್ತು ಮಾತ್ರ ನಮ್ಗೆ ಗೊತ್ತಿಲ್ಲ ಸ್ವಾಮಿ. ದಯವಿಟ್ಟು ನೀವು ಹೋಗಿ ನಿಮ್ಗೇನು ಬೇಕಿದ್ರೆ ತಿಳ್ಕೊಳ್ಳಿ. ಬರ್ತೀವಿ.
ನರಸಿಂಹಣ್ಣ, ನರಸಿಂಹಣ್ಣ,
ಯಾರು ನೀವು? ಏನೇ ಬೇಕಾಗಿತ್ತು?
ನಾನು ರಿಪೋರ್ಟರ್ ಚಂದ್ರು. ನೀವು ಪ್ರಾಣಿಗಳೆಲ್ಲ ಸಾಕ್ತೀರಲ್ವಾ, ಬಟ್ ಅದಕ್ಕೆ ನಿಮ್ಮ ಬಗ್ಗೆ ತಿಳ್ಕೊಬೇಕಿತ್ತು.
ನಿಮ್ಮ ಪ್ರಶ್ನೆ ಉತ್ತರ ಸಿಗಲ್ಲ. ಇಲ್ಲಿಂದ ಹೊರಡಿ ಮೊದಲು, ಇಲ್ಲಾಂದರೆ ಯಾವ್ದಾರ ಕಾಡು ಪ್ರಾಣಿಗೆ ಆಹಾರ ಆಗ್ಬಿಡ್ತೀರಾ. ಹೊರಡಿ ಫಸ್ಟ್ ಇಲ್ಲಿಂದ.
ದೊಡ್ಡ ಮನ್ಸರೇ ಹೀಗೆ ಯಾವುದಕ್ಕೂ ಸರಿಯಾಗಿ ಉತ್ತರ ಕೊಡಲ್ಲ.
ಸಿಂಹ ಬರ್ತೈತೆ ಬರ್ರೋ ಬರ್ರೋ, ಏಯ್ ಸಿಂಹ ಬರ್ತೈತೆ ಬರ್ರೋ, ಓಡ್ರೋ ಓಡ್ರೋ ಓಡ್ರೋ. ಬೇಡ ಬೇಡ ನರಸಿಂಹ, ಒಂದ್ಸಲ ಸೆನ್ಸ್ಬಿಡು.
ದುಡ್ಡಿಗೋಸ್ಕರ ಪ್ರಾಣ ಹಿಂಸೆ ಮಾಡೋ ನಿಮ್ಮಂಥವ್ರು ಈ ಭೂಮಿಯಲ್ಲಿ ಇರೋಕ್ಕೆ ನಾಲಾಯಕ್ಕು. ಆದಷ್ಟು ಬೇಗ ಕಳಿಸ್ಕೊಡ್ತೀನಿ.
ನಿಮ್ಮ ಜೊತೆಗಿರೋ ಎಲ್ಲರನ್ನೂ ಕೊಲ್ತೀನಿ, ಯಾರನ್ನೂ ಬಿಡಲ್ಲ.
ರಂಗಣ್ಣ, ರಂಗಣ್ಣ, ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ,
ಯಾಕೆ ಚಿನ್ನಪ್ಪರ, ಏನಾಯ್ತು?
ರಂಗಣ್ಣ, ರಂಗಣ್ಣ,
ರಂಗಣ್ಣ, ಏನಾಯ್ತು? ಏನಾಯ್ತು?
ನರಸಿಂಹಣ್ಣ, ಬೆಳಗ್ಗೆ ತಾನೇ ನೋಡಿದೆ, ಬಾಡಿ ಇಲ್ಲೇ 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 ಇತ್ತು. ಇವಾಗ
ಎಲ್ಲೋ ಎಲ್ಲೋ ಬಾಡಿ ಕಾಣ್ತಾ ಇಲ್ಲ, ಎಲ್ಲೋ ಬಾಡಿ. ನಿಂಗೆಲ್ಲ ಕನಸು ಬಿದ್ದಿರ್ಬೇಕು. ನಡಿ, ಆ ರಂಗಣ್ಣೆಲ್ಲ ಕೊಟ್ಟು ಬರ್ತಾನೆ, ಬೆಳಗ್ಗೆ ಎದ್ದು ಬರ್ತಾನೆ ಅಂತ ನಡಿ, ಕೆಲಸ ನೋಡಿ ನಡಿ. ಬೆಳಗ್ಗೆ ಬೆಳಗ್ಗೆ ಎಲ್ಲಿಂದ ಬರ್ತಾ ತಲೆ ತಿನ್ನಕ್ಕೆ ನಡಿ.
ನಿನ್ನೆ ರಾತ್ರಿ ರಂಗಣ್ಣ ನನ್ನ ಕಣ್ಮುಂದೆನೇ ಸತ್ತೋದ. ಏನೋ ಮಿಸ್ಸಿಂಗ್ ಹೊಡಿತಿದೆಯಲ್ಲ, ಕಂಡಿಡಿತೀನಿ.
ಹಲೋ ಅಶೋಕಪ್ಪ ಅವರೇ, ನಾನು ರಂಗಣ್ಣ ಮಾತಾಡ್ತಾ ಇರೋದು. ಬೇಗ ಬನ್ನಿ, ಅರ್ಜೆಂಟ್ ಡೀಲು ಬಂದಿದೆ, ಮಾಲು ಬಂದಿದೆ.
ಓಕೆ, ಬರ್ತಾ ಇದ್ದೀನಿ ಇವಾಗ.
ರಂಗಣ್ಣನ್ ಕೊಂದಿದ್ದು, ಪೊಲೀಸ್ ಅಪ್ಪನ್ ಕೊಂದಿದ್ದು ನರಸಿಂಹಣ್ಣನೇ. ಮುಂದೆ ಯಾರನ್ ಕೊಲ್ತಾರೋ ತಡೆದೇ ತಡಿತೀನಿ. ಇಷ್ಟೊತ್ನಲ್ಲಿ ಎಲ್ಲ ಹೋಗ್ತಾ ಇದ್ದೀರಾ? ರಾತ್ರಿ ಹನ್ನೆರಡು ಗಂಟೆ ಆಯ್ತು.
ಅದೆಲ್ಲ ನಿಂಗೆ ಯಾಕೆ?
ನಿಜ ಹೇಳಿ, ಇವತ್ತು ಯಾರನ್ನ ಕೊಲ್ಲಕ್ ಹೋಗ್ತಾ ಇದ್ದೀರಾ?
ನಿಂಗೆ ಗೊತ್ತಾಯ್ತು?
ಹೇಳ್ತೀನಿ. ರಂಗಣ್ಣನ ಇನ್ಸ್ಪೆಕ್ಟರ್ನ ಯಾಕೆ ಕೊಂದೆ ಅದೇಳು ಮೊದ್ಲು.
ಹೇಳ್ತೀನಿ. ರಂಗಣ್ಣನ ಇನ್ಸ್ಪೆಕ್ಟರ್ನ ಯಾಕೆ ಕೊಂದೆ ಅಂದರೆ, ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ದರ್ಶನ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ದೇವಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ತಿರುಗಿ ವಾಪಸ್ ಹೊರಟ್ವಿ. ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾ ಇರುವಾಗ ದಾರಿ ಮಧ್ಯದಲ್ಲಿ ಗಾಡಿ ಕೆಟ್ಟೋಯ್ತು. ಗಾಡಿ ಕೆಟ್ಟೋಗಿದ್ದ ಕಾರಣದಿಂದ ವಿಶ್ರಾಂತಿಗೋಸ್ಕರ ನಾನು ನಮ್ಮಮ್ಮ ಒಂದು ಜಾಗದಲ್ಲಿ ಕೂತ್ಕೊಂಡಿವಿ.
ಸಿಂಹ ಬಂತಮ್ಮ ಎದ್ದೇಳಮ್ಮ, ಸಿಂಹ ಬಂತಮ್ಮ ಎದ್ದೇಳಮ್ಮ, ಅಮ್ಮ ಎದ್ದೇಳಮ್ಮ, ಸಿಂಹ ಬಂತು ಎದ್ದೇಳಮ್ಮ.
ಅಲ್ಲಿಂದ ಸಿಕ್ಕ ಸಿಂಹನೇ ನನ್ನ ಜೊತೆಗೆ ಹದಿನೆಂಟು ವರ್ಷಗಳ ಕಾಲ ಸಾಕ್ಕೊಂತ ಬಂದೆ. ಅಷ್ಟೇ ಅಲ್ಲದೆ ಮುಂತಾದ ಕಾಡು ಪ್ರಾಣಿಗಳನ್ನೆಲ್ಲ ಸಾಕ್ತಾ ನೋಡ್ಕೊತಾ ಇರೋದೇ ನನ್ನ ಜೀವನ ಆಯಿತು. ಈ ಕಾಡಲ್ಲೇ ನನ್ನ ಜೀವನ ಸಾಕ್ತಾ ಬಂತು. ಇದೇ ಥರ ಸುಮಾರು ಪ್ರಾಣಿಗಳನ್ನ ಸಾಕ್ತಾ ಇದ್ದೆ. ಎಲ್ಲ ಪ್ರಾಣಿಗಳು ನನಗೆ ತುಂಬ ಹೊಂದ್ಕೊಂಡು ಹೋಗ್ತಾ ಇತ್ತು. ಆದರೆ ಒಂದಿನ.
ನಮಸ್ಕಾರ ಇನ್ಸ್ಪೆಕ್ಟರ್ಗೆ.
ನಮಸ್ಕಾರ.
ಮತ್ತೆ ನಮ್ಮ ಕೃಷ್ಣಣ್ಣರೆಲ್ಲ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದಾರೆ, ಬಟ್ ನಿಮಗೆ ಸ್ವಲ್ಪ ತೊಂದರೆ.
ಯಾಕೆ, ಏನಾಯ್ತು?
ನಾ ಹೇಳಿದ ಕೆಲಸ ನೀವು ಮಾಡಿದ್ರೆ ನಿಮಗೆ ಒಳ್ಳೆಯದು, ಇಲ್ಲ ಅಂದರೆ ಜಾಸ್ತಿ ತೊಂದರೆ ಆಗುತ್ತೆ.
ಏನು ಕೆಲಸ ಅಂತ ಹೇಳಿ ಮೊದಲು, ಆದರೆ ಮಾಡೋಣ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಏನು ಕೆಲಸ ಅಂತ ಹೇಳಿ ಮೊದಲು.
ಏನಿಲ್ಲ, ಸಿಂಪಲು. ಕಾಡು ಪ್ರಾಣಿಗಳು ವಿದೇಶಕ್ಕೆ ಕಳಿಸ್ಬೇಕು, ನನ್ನ ಜೊತೆ ಕೈ ಜೋಡಿಸಿ.
ಸಾಧ್ಯನೇ ಇಲ್ಲ. ನಾನಿರೋ ತನಕ ಈ ಪ್ರಾಣಿಗಳನ್ನ ಯಾರು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಆಸೆನ ಇಲ್ಲಿಗೆ ಕೊನೆ ಮಾಡಿ, ಇಲ್ಲ ಅಂದರೆ ನನ್ನ ಕೈಯಲ್ಲಿ ನೀವೇ ಸಾಯ್ತೀರಾ. ಹೋಗ್ತಾ ಇರಿ ಇಲ್ಲಿಂದ.
ನರಸಿಂಹ, ನರಸಿಂಹ.
ಮಿಸ್ಟರ್ ನರಸಿಂಹ, ನರಸಿಂಹ.
ಓ ಲಾಯರ್ ಕೃಷ್ಣವೇಣಿ ಅವ್ರೆ, ಏನು ಸಮಾಚಾರ?
ಏನಿಲ್ಲ ನರಸಿಂಹ ಅವರೇ, ಇನ್ಸ್ಪೆಕ್ಟರ್ ಅಶೋಕ್ ಅವರು ಒಂದು ಡೀಲ್ ಬಗ್ಗೆ ಮಾತಾಡಕ್ ಬಂದಿದ್ರಂತಲ್ಲ, ನೀವ್ಯಾಕೆ ಒಪ್ಕೊಂಡಿಲ್ಲ, ಅದ್ರ ಬಗ್ಗೆನೇ ಮಾತಾಡಕ್ ಬಂದಿದ್ದೀನಿ. ಏನಿಲ್ಲ ನರಸಿಂಹ, ಮೊನ್ನೆ ಇನ್ಸ್ಪೆಕ್ಟರ್ ಅಶೋಕ್ ಅವ್ರು ಬಂದು ಒಂದು ಡೀಲ್ ಕೊಟ್ರಂತಲ್ಲ, ಅದ್ರ ಬಗ್ಗೆನೇ ನಾನು ಮಾತಾಡಕ್ ಬಂದಿದ್ದೀನಿ. ಮಿಸ್ಟರ್ ನರಸಿಂಹ, ಎಷ್ಟು ಅಮೌಂಟ್ ಬೇಕೋ ಈ ಚೆಕ್ಕಲ್ಲಿ ಬರ್ಕೊಳ್ಳಿ, ಒಟ್ಟು ನಮ್ಮ ಕೆಲಸ ಮಾಡ್ಕೊಡಿ.
ಕೈ ಮುಗಿಲ್ಲ, ನಿಮ್ಮ ಅವಶ್ಯಕತೆ ಇಲ್ಲ. ನನ್ನ ಪ್ರಾಣಿ ಮುಖ್ಯ, ದುಡ್ಡಲ್ಲ. ದಯವಿಟ್ಟು ನನ್ನ ಮುಂದೆ ಇರಕ್ಕೆ ಬಿಡಿ.
ಮೇಡಮ್ ಅವರೇ, ಇದರಿಂದ ಏನೂ ತೊಂದರೆ ಆಗಲ್ಲ ತಾನೆ?
ಇಲ್ಲ, ಇದರಿಂದ ನಿಮಗೇನು ತೊಂದರೆ ಆಗಲ್ಲ.
ಹಾಂ, ಹೌದಾ ಮೇಡಮ್ ಅವರೇ? ಹಂಗಂದ್ರೆ ಇವತ್ತು ರಾತ್ರಿನೇ ಈ ಡೀಲ್ ಮಾಡ್ಕೊಡ್ತೀನಿ ಮೇಡಮ್ ಅವರೇ ನಾನು ನಿಮಗೆ.
ಓಕೆ, ಮಾಡ್ಕೊಡಿ.
ಇವ್ರ ದುಡ್ಡಿನ ಆಸೆಗೋಸ್ಕರ ನನ್ನ ಜೊತೆಗಿದ್ದ ಪ್ರಾಣಿಗಳೆಲ್ಲ ಕೊಂದರು. ಜೊತೆಗೆ ನಾನು ಕೂಡ.